ಕಲಬುರಗಿಯಿಂದ ಐತಿಹಾಸಿಕ ಕುಂಭಮೇಳಕ್ಕೆ ಮೂರು ಬಸ್ಗಳು ಚಾಲನೆ. ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ಹಾಗೂ ರಾಜಪ್ಪ ಮೂರು ಬಸ್ಗಳಿಗೆ ಅವರು ಧ್ವಜವನ್ನು ಹಿಡಿದು ಚಾಲನೆ ನೀಡಿದರು. ಐತಿಹಾಸಿಕ ಕುಂಭಮೇಳಕ್ಕೆ ಹೋಗುವ ಒಂದು ಬಸ್ಸಿನಲ್ಲಿ ಮೂವತ್ತು ಜನ, ಮೂರು ಬಸ್ಸುಗಳು ಹೋಗುವ ಕಲಬುರಗಿಯಿಂದ ಹೋಗುವ ಐತಿಹಾಸಿಕ ಕುಂಭಮೇಳಕ್ಕೆ ಒಟ್ಟು ಜನ ತೊಂಬತ್ತು ಜನರು ಸಂತೋಷ ವ್ಯಕ್ತಪಡಿಸಿದ್ರು. N K S T V four Mallikarjuna Sangolli ರಿಟೆಕ್ ಮಲ್ಲಿಕಾರ್ಜುನ ಸಂಗೋಳಗಿ.
ದೇಶದಲ್ಲಿ ನಡೀತಕ್ಕಂಥ ಐತಿಹಾಸಿಕ ಕುಂಭಮೇಳಕ್ಕೆ ನಮ್ಮ ಗುಲ್ಬರ್ಗದ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ಮೂರು ಬಸ್ಗಳು, ಸ್ಲೀಪರ್ ಬಸ್ಗಳು, ನಾನ್ ಎ ಸಿ, ಮೂವತ್ತು ಮೂವತ್ತು ಸೀಟ್ ಇರ್ತಕ್ಕಂಥ ಒಟ್ಟು ತೊಂಬತ್ತು ಜನ ಇವತ್ತು ಆ ಕುಂಭಮೇಳದಲ್ಲಿ ಭಾಗವಹಿಸಲಿಕ್ಕೆ ಹೋಗ್ತಾ ಇದ್ದಾರೆ.
ನಾನ್ ಎ ಸಿ
ಆ ಒಂದು ಪ್ರಯಾಣ ಸುಖಕರವಾಗಿ ಆರಾಮಾಗಿ ದೇವರ ದರ್ಶನ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗ್ತಕ್ಕಂಥ ರೀತಿಯಲ್ಲಿ ಹೋಗಿ ಬರಲಿ ಅಂತೇಳಿ ಶುಭ ಹಾರೈಸ್ತಕ್ಕಂಥ ನಾವು ಎಂ ಡಿ ರಾಜಪ್ಪನವರು ಎಲ್ಲ ವಿಭಾಗದ ಎಲ್ಲ ಬಡಾವಣೆ ಮುಖಂಡರೆಲ್ಲರೂ ಸೇರಿ ಅವರಿಗೆ ಹಾರೈಸಲಿಕ್ಕೆ ಆಗಮಿಸಿದ್ದೇವೆ. ಎಲ್ಲರಿಗೂ ಶುಭವಾಗಲಿ.
ಇವತ್ತಿನ ದಿವಸ ಟೋಟಲ್ ಮೂರು ಬಸ್ಸುಗಳು ಆ, ಕುಂಭಮೇಳಕ್ಕೆ ಪ್ರಯಾಗರಾಜಿಗೆ ಹೋಗ್ತಾ ಇದಾವ. ಹಾಗಾಗಿ ಅವ್ರಿಗೆ ಸುರಕ್ಷಿತವಾಗಿ ಹೋಗಲಿ ಮತ್ತು ಪ್ರಯಾಣಿಕರು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಬಸ್ಸುಗಳನ್ನ ಕೇಳ್ತಾ ಇದ್ದಾರೆ, ಬಹಳ ಬೇಡಿಕೆ ಇದೆ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಮಾತ್ರ ಬರುತ್ತೆ. ಮೂವತ್ತು ಮಂದಿ ಹೋಗ್ತಾ ಇದ್ದಾರೆ, ಹಾಗಾಗಿ ಬಹಳ ಚೀಪ್ ಆಗ್ತಾ ಇದೆ. ಬೇರೆ ಫ್ಲೈಟ್ ಎಲ್ಲ ನಲ್ವತ್ತು ಸಾವಿರ ಹೋಗೋದು ಬರೋದು ಒಂದು ಲಕ್ಷ ರೂಪಾಯಿ ಖರ್ಚಾಗ್ಬೋದಲ್ಲ, ಬರೀ ಹದ್ರ ಹದಿನೈದು ಸಾವಿರ ರೂಪಾಯಿ ಒಳಗಡೆ ಒಳಗಡೆ ಹೋಗುವಂತ ಒಂದು ಅನುಕೂಲ ಆಗ್ತದೆ ಪ್ರಯಾಣಿಕರಿಗೆ. ಮತ್ತು ಆ, ಸುರಕ್ಷಿತವಾಗಿ ಹೋಗ್ಲಿ ಅಂತಂದು ನಾವು ಮಾನ್ಯ ಶಾಸಕರು ನಾವು ಹಾರೈಸ್ತೀವಿ.
ಎಷ್ಟು ದಿನ ಜರ್ನಿ ಸರ್ ಇದು?
ಅದು ಏಳು ದಿವಸ ತನಕ ಹೋಗ್ತಾ ಇದಾರೆ ಅವರು, ಸೆವೆನ್ ಡೇಸ್.
ಪ್ರಯಾಣಿಕರಿಗೆ
ಸರ್, ಒಂದು ಕಾಪಿ ಸರ್.
ಹ್ಮ್
ಮತ್ತೇನು ಫಸ್ಟ್ ಏಡ್ ಆಗಿ ಏನಾದ್ರು ಇದೆಯಾ?
ಆ ನಾವು ಫಸ್ಟ್ ಏಡ್ ಎಲ್ಲ ಟ್ರೀಟ್ಮೆಂಟ್ ಇದಾವ, ಚಾರ್ಜಿಂಗ್ ಇದಾವ, ಒಳಗಡೆ ಮೊಬೈಲ್ ಚಾರ್ಜಿಂಗ್ ಇದಾವ. ಯಾರ್ಯಾರು ಹೋಗ್ತಾ ಇದಾರ ಮಾಹಿತಿ ಕೂಡ ನಮ್ಮ ಹತ್ರ ತೆ- ತೆಗೆದುಕೊಳ್ತೀವಿ. ಡ್ರೈವರ್ಗಳು ಮತ್ತು ಇಬ್ಬರು ಡ್ರೈವರ್ಗಳು ಇರ್ತಾರ, ಹೋಗೋದು ಮ- ಒಬ್ರು ಮಲ್ಕೊಂಬೋರು, ಒಬ್ರು ಗಾಡಿ ನಡೆಸೋರು. ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ.